ಬಾಯಿ ತುಂಬ ಹೊಲಸು ತುಂಬಿಕೊಂಡು ಪುರೋಹಿತನಾದರೆ ಬರೀ ಹೋಗೋ ಬರೋರು ಕೈ ನೋಡೋದೇ ಆಗೋಗ್ಬಿಡುತ್ತೆ. ದೇವರು ನೋಡಲ್ಲ, ಭಕ್ತರ ಮುಖನೂ ನೋಡಲ್ಲ ಅವರು.
ಎಲ್ಲಾದರೂ ತುಂಬ ನನಗೆ ಈ ಸಿನಿಮಾ ಸಹವಾಸ ಸಾಕು ಅಂತ ಅನಿಸಿದ್ದು.
ಊಟ ತಿಂಡಿ ಮನೆಯಿಂದ ತೊಗೊಂಡೋಗಿ ಶೂಟಿಂಗ್ ಮಾಡಿದ್ದಿದ್ದೆ ನಾನು. ಬರೀ ಊಟಕ್ಕೆ ಹೋಗ್ತಾರೆ ಕಲಾವಿದರು.
ತಾರತಮ್ಯ
ಜಗತ್ತಲ್ಲಿ ಒಳ್ಳೆಯದು ಅಂತಿದ್ಮೇಲೆ ಕೆಟ್ಟದ್ದಿರಲೇಬೇಕು. ನಾಯಿ ಕೂಡ ಮನೆ ಹತ್ರ ಬಂದಾಗ ನಾಲ್ಕು ದಿನ ನೀವು ಗದರಿದ್ರೆ ನಿಮ್ಮ ಮನೆ ಬಿಟ್ಟು ಬೇರೆ ಮನೆಗೆ ಹೋಗುತ್ತೆ ಅದು. ಕಲಿತನವೇ ಹೊಸ ಹುಟ್ಟು, ಮರೆವು ಸಾವಂತೆ.
ಎಲ್ಲೋ ಒಂದು ಕಡೆಗೆ ವಂಚಿತರಾದ್ರೇನೋ ಕಲಾವಿದರು ಇವರು ಅಂತ ನಮಗನ್ಸಿದ್ದು.
ಸರ್ ನೀವು ಬೇಕು ನನಗೆ, ನನ್ನ ಹತ್ರ ಅಷ್ಟಿಲ್ಲ, ನೀವು ಬೇಕು ಅನ್ನೋ ಪ್ರೀತಿ ಇದೆಯಲ್ಲ.
ಸಿನಿಮಾಗೆ ಬರ್ತೀರಿ, ಸಿನಿಮಾ ಸುಮಾರು ನೂರ ಎಪ್ಪತ್ತೈದು ಸಿನಿಮಾ ಆಗ್ತದೆ, ಇನ್ನೂ ಕೈಯಲ್ಲಿ ಒಂದಿಷ್ಟು ರಾಶಿ ರಾಶಿ ಸಿನಿಮಾಗಳಿದೆ. ಈ ಎಲ್ಲದರ ನಡುವೆ ಎಲ್ಲಾದರೂ ತುಂಬ ನನಗೆ ಈ ಸಿನಿಮಾ ಸಹವಾಸ ಸಾಕು ಅಂತ ಅನಿಸಿದ್ದು ನಾಣಿಯವರಿಗೆ ಇತ್ತ, ಅದು ಯಾವ ಕಾರಣಕ್ಕೆ?
ಇಲ್ಲ ಸರ್, ಇದೆ ಕೆಲವು ವ್ಯಕ್ತಿಗಳಿಂದ ಬೇಜಾರಾಗುತ್ತೆ.
ಹ್ಞೂ ಹ್ಞೂ ಅಷ್ಟೇ.
ಈಗ ಡಿಪಾರ್ಟ್ಮೆಂಟ್ ಅಲ್ಲದೇ ಇರೋರು ಆ ಡಿಪಾರ್ಟ್ಮೆಂಟ್ಗೆ ಹೋಗ್ತಾರೆ ನೋಡಿ.
ಹ್ಞೂ ಹ್ಞೂ ಓಕೆ.
ಸಿನಿಮಾ ಹೊರತಾಗಿ ಮಾತಾಡ್ತಾ ಇದ್ದೀನಿ ನಾನು. ತುಂಬ ನ್ಯಾಯ ನಿಗಿತಿ ಅದು ಇದು ಅಂದ್ಕೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋದರೆ ನೀನು ಅಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಕರೆಕ್ಟ್.
ಬಾಯಿ ತುಂಬ ಹೊಲಸು ತುಂಬಿಕೊಂಡು ಪುರೋಹಿತನಾದರೆ
ಮಾಡೋದಕ್ಕಾಗಲ್ಲ.
ಆ ಪ್ರೊಫೆಷನ್ ಅಲ್ಲ ನಿಂದು.
ಕರೆಕ್ಟ್
ಬರೀ ಬರೀ ಹೋಗೋ ಬರೋರು ಕೈ ನೋಡೋದೇ ಆಗೋಗ್ಬಿಡುತ್ತೆ.
ಅಲ್ವಾ?
ದೇವರು ನೋಡಲ್ಲ, ಭಕ್ತರ ಮುಖನೂ ನೋಡಲ್ಲ ಅವರು.
ನಿಜ. ಹಾಂ.
ನಾನು ಇವರು ಅಂತ ಹೇಳ್ತಾ ಇಲ್ಲ, ಹೇಳಿದ್ದು ಡಿಪಾರ್ಟ್ಮೆಂಟ್ಗಳು ತಪ್ಪಿ ಬೇರೆ ಕಡೆ ಬಂದಾಗ ಮಾಹಿತಿ ಇಲ್ಲದೆ ಪಿಕ್ಚರ್ ಮಾಡೋಕ್ಕೆ ಬರ್ತಾರಲ್ಲ, ಅವ್ರಿಗೆ ಯಾರು ಏನು ಯಾರು ಏನೇ ಹೇಳ್ಕೊಟ್ರು ಅವರು ನೀರು ಬಿದ್ದಂಗೆ ಯಾರು ಸಿಕ್ಕಿದ್ರು ಹಿಂಗೆ ಕೈ ಹಿಡ್ಕೋತಾರೆ ಬದುಕೋಕೆ.
ಹ್ಞೂ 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 ಹ್ಞೂ
ಓ ಇದು ನಿಜಾನೇನೋ ಅಂದ್ಕೊತಾರೆ. ಇದಕ್ಕೆ ಅಂತಲೇ ಒಂದು ವರ್ಗ ಇರುತ್ತೆ, ಅವ್ರಿಗೆ ಹೇಳ್ಕೊಡೋಕ್ಕೆ ಒಂದು ವರ್ಗ ಇರುತ್ತೆ.
ಹೌದು ಹೌದು ಹೌದು.
ಅದನ್ನು ಕೇಳಿ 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 ಹಿತ್ತಾಳಿ ಕಿವಿ ಮಾಡ್ಕೊಂಡ್ಬಿಡ್ತಾರೆ. ಆ ಟೈಮ್ಗಳಲ್ಲಿ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಎಲ್ರಿಗೂ ಪ್ರಾಬ್ಲಮ್ ಆಗ್ತದೆ ಒಂದೊಂದ್ಸರಿ.
ಹ್ಞೂ ಹ್ಞೂ
ಏನಪ್ಪ ಇದು ಯಾಕನೋ ಒಪ್ಕೊಂಡ ಈ ಸಿನಿಮಾ ನಾನು ಅಂತ. ಕೆಲವು ಸಿನಿಮಾ ಊಟ ತಿಂಡಿ ಮನೆಯಿಂದ ತೊಗೊಂಡೋಗಿ ಶೂಟಿಂಗ್ ಮಾಡಿದ್ದಿದ್ದೆ ನಾನು.
ಓ,
ಹೌದು, ಬರೀ ಊಟಕ್ಕೆ ಹೋಗ್ತಾರೆ ಕಲಾವಿದರು.
ಈ ಥರದ ನೋವುಗಳನ್ನ ಅನುಭವಿಸಿರು
ಕ್ಯಾರವನ್ ಇಲ್ವಾ? ಇಲ್ಲ. ಅಣ್ಣವ್ರ ಕಾಲದಲ್ಲೂ ಇರಲಿಲ್ಲ. ಮರದಡೆ ಕೂತ್ಕೊಳ್ಳೋರು. ಅವೆಲ್ಲ ಓದಿದ್ದೀವಿ ನಾವು.
ಅಲ್ವಾ?
ನಾನು ಅದಕ್ಕೆ ಬೇಜಾರೇ ಮಾಡ್ಕೊಳ್ಳಲ್ಲ. ಮರದ ನೆರಳು ನಮ್ಮ ಕಾರಲ್ಲೇ ಕೂತ್ಕೊ, ಅದೆಲ್ಲ ಓಕೆ, ಹೇಳಬೇಕು ಹಿಂಗಿದೆ ಅಂತ.
ಬೇಡ, ಬೇಕೇ ಇಲ್ವ? ಹ್ಞೂ ಪರಿಸ್ಥಿತಿ. ಹ್ಞೂ ತಾರತಮ್ಯ.
ಹಾಂ, ಅಯ್ಯೋ ಬೇಜಾರು. ಈಗಿನವರು ಅನುಭವಿಸ್ತಾ ಇದ್ದಾರೆ, ನಾನು ಅನುಭವಿಸಿದ್ದೀನಿ ಅವಾಗ.
ಹ್ಞೂ ಹ್ಞೂ
ಅಂದರೆ ನಮಗೆ ಹಳಬರ್ಗಿತ್ತಲ್ಲ ಅಷ್ಟು ನೋವು, ಅಷ್ಟೊಂದು ತಾರತಮ್ಯ ನಮಗಿಲ್ಲ ಅಂತ ಅನ್ನಿಸ್ತದೆ.
ಹಾಂ ಹಾಂ
ಏನೋ ಪುಣ್ಯ, ನಾವು ಬಂದ ಟೈಮ್ ಹಂಗಿತ್ತೇನೋ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಇದೆ ಸರ್, ಯಾವುದೂ ತಪ್ಪಿಲ್ಲ ಜಗತ್ತಲ್ಲಿ. ಕೆಟ್ಟದ್ದು ಒಳ್ಳೆಯದು ಅಂತಿದ್ಮೇಲೆ ಕೆಟ್ಟದ್ದು ಇರಲೇಬೇಕು.
ಹ್ಞೂ
ಸಾವು ಅಂದಮೇಲೆ ನೋವು ಇದೆ.
ನಿಜ.
ಸತ್ಯಕ್ಕೆ ಸಾವಿಲ್ಲ, ನೋವು ಜಾಸ್ತಿ, ಕೊನೆಗೆ ಗೆಲ್ಲದದೇ.
ಹೌದು, ಕರೆಕ್ಟ್.
ಇದೆಲ್ಲ ನಾವು ಮೊದಲಿಂದ ಕೇಳ್ಕೊಂಬಂದಿರೋದ್ರಿಂದ ಸ್ವಲ್ಪ ತಾ ಮನಸ್ಸಿಗಿರುತ್ತೆ.
ಕೇಳ್ಕೊಂಬಂದಿರೋದ್ರಿಂದ. ಹಾಂ.
ನನಗೆ ಸ್ವಾಭಿಮಾನಕ್ಕೆ ಸ್ವಲ್ಪ ತೊಂದರೆ ಆಯಿತು ಅಂದರೆ ನಾನು ಇರಲ್ಲ ಅಲ್ಲಿ, ಹೇಳ್ಬಿಟ್ಟೆ ಬರ್ತೀನಿ.
ಹ್ಞೂ ಹ್ಞೂ
ಹೇಳ್ಬಿಟ್ಟೆ ಬರ್ತೀನಿ, ಹಿಂಗೆ ಬದುಕೋಕೆ ನನ್ನ ಕೈಲಿ ಆಗಲ್ಲ.
ಹ್ಞೂ
ನಾಯಿ ಕೂಡ ಮನೆ ಹತ್ರ ಬಂದಾಗ ನಾಲ್ಕು ದಿನ ನೀವು ಗದರಿದ್ರೆ ನಿಮ್ಮ ಮನೆ ಬಿಟ್ಟು ಬೇರೆ ಮನೆಗೆ ಹೋಗುತ್ತೆ ಅದು.
ಹ್ಞೂ
ಮಾತಾಡೋಕ್ಕೆ ಬರಲ್ಲ ಅದಕ್ಕೆ. ಸ್ವಾಭಿಮಾನ ಬಿಟ್ಟರೆ ಏಯ್ ಅವನಿಗೆ ಅನ್ನ ಹಾಕೋ ಯೋಗ್ಯತೆ ಇಲ್ಲ ಅಂತ ಅದು ಅಂದ್ಕೊಳ್ಳೋದು.
ಯೋಗ್ಯತೆ ಇಲ್ಲ ಅಲ್ವಾ?
ನೀನೇನೋ ಬೈದಿರ್ಬೋದು, ಅದ್ರ ಮನಸ್ಸಿನಾಗಿರೋ ಭಾವನೆ ಅದು, ನಿಮ್ಮ ಮನೆ ಹತ್ರ ಬರಲ್ಲ ಅದು. ಅದೇ ಸ್ವಾಭಿಮಾನ ಬಾಳುತ್ತೆ ಅಂದರೆ ಹೆಂಗಿರಬೇಕು.
ಮನುಷ್ಯ
ಇದು ನಮ್ಮ ಗುರುಗಳು ಹೇಳ್ತಾ ಇದ್ದಿದ್ದು ಕಥೆಯಲ್ಲಿ. ಏನೋ ಅವರ ದಾರಿ ತ್ರಿಮೂರ್ತಿಗಳು ಸೇರಿ ನನ್ನ ತಿದ್ದಿದ್ರು. ಹೆಬ್ಬಾಳ ನಾರಾಯಣ ದಾಸ್ ಅವರು, ಜಿ ವಿ ಅತ್ರಿ ಅವರು, ಗುರುಪ್ರಸಾದ್ ಅವರು.
ಹೌದು.
ಇದ್ರ ಜೊತೆಗೆ ನನಗೆ ಇಷ್ಟು ದಿನ ಎಷ್ಟು ಸಿನಿಮಾ ಮಾಡೋದಕ್ಕೆ ನಿರ್ದೇಶಕರಾದರು ಎಲ್ಲರೂ ಗುರುಗಳೇ ನನಗೆ.
ಹಾಂ, ಎಲ್ಲರೂ ಎಲ್ಲರೂ ಗುರುಗಳೇ, ಹೌದು.
ಹ್ಞೂ
ಆಮೇಲೆ ನೀವೇ ಹೇಳಿದ್ರಿ ಇದು ಕಲಿಯುಗ, ಕಲಿತಾನೆ ಇರಬೇಕು ಅಂತ.
ಕಲಿತಾನೆ ಇರ್ಬೇಕು ಸರ್. ಇಲ್ಲಿ
ಹ್ಞೂ
ಹುಟ್ಟು ಸಾವುಗಳುಂಟು ಪ್ರತಿದಿನ ನಿನಗೆ ಪರಮೇಶ್ವರ ಭಟ್ರದು.
ಹ್ಞೂ
ಎಚ್ಚರವೇ ಹೊಸ ಹುಟ್ಟು, ನಿದ್ದೆ ಸಾವಂತೆ ಮನುಷ್ಯನಿಗೆ.
ಹ್ಞೂ
ಯಾವಾಗಲೂ ಮಲಗಿರೋದು ಸತ್ತಂಗೆ ಅವನ ಲೆಕ್ಕ, ಬಂದು ತಿವಿದ್ರೂ ಗೊತ್ತಾಗಲ್ಲ ನಿನಗೆ.
ಅಲ್ವಾ? ಹ್ಞೂ ಹೌದು.
ಕಲಿತನವೇ ಹೊಸ ಹುಟ್ಟು, ಮರೆವು ಸಾವಂತೆ.
ಹ್ಞೂ
ನೀನು ಏನೇನು ಮರ್ತ್ಕೊಂಡು ಮರ್ತ್ಕೊಂಡು ಬರ್ತಾ ಇರ್ತೀಯ, ನೀನು ಸಾಯ್ತಾ ಇದೆಯಾ ಅಲ್ಲಿ ಅಂತ.
ಸಾಯ್ತಾ ಇದೆಯಾ ಅಂತ. ಕರೆಕ್ಟ್ ಕರೆಕ್ಟ್, ಎಸ್ ಕರೆಕ್ಟ್ ಸರ್.
ಕಲಿತಾನೆ ಇರ್ಬೇಕು ನೀನು.
ಈ ನಡುವೆ ಒಂದು ಸಿನಿಮಾಗೆ ಮುಖ್ಯವಾಗಿ ಹೀರೋ ಹೀರೋಯಿನ್ ಅಷ್ಟೇ ಅಲ್ಲ, ಪೋಷಕ ಕಲಾವಿದರು, ಹಾಸ್ಯ ನಟರು ಎಲ್ಲರೂ ಬೇಕು. ಅವು ಎಲ್ಲರೂ ಇದ್ದರೆ ಆ ಸಿನಿಮಾ ಪರಿಪೂರ್ಣ ಸಿನಿಮಾ ಅಂತ ಅನ್ಸ್ಕೊಳ್ಳೋದು ಬಹುಶಃ ಅಲ್ವಾ?
ಖಂಡಿತ. ಹ್ಞೂ
ನೀವು ಇಷ್ಟು ವರ್ಷಗಳ ಕಾಲ ಏನು ಈ ಪಾತ್ರಗಳು ಮಾಡಿದಿರಿ, ಒಂದು ನಿರೀಕ್ಷೆ ಅಂತ ಇರ್ತದೆ. ನಾವು ಮಠ ನೋಡಿದಾಗ ನಿಮ್ಮ ಅಭಿನಯ, ಎದ್ದೇಳು ಮಂಜುನಾಥ ನೋಡಿದಾಗ ನಿಮ್ಮ ಅಭಿನಯ, ಇವೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆಗೆ ವಂಚಿತರಾದ್ರೇನೋ ಕಲಾವಿದರು ಇವರು ಅಂತ ನಮಗೆ ಅನಿಸಿದ್ದು. ಸೊ ಆಗ ನಿಮ್ಗೆ ಅನಿಸಿತ್ತಾ? ಅಂದರೆ ಕೆಲವು ಪ್ರಶಸ್ತಿ ಆಗಿರ್ಬೋದು, ಇನ್ನೊಂದಾಗಿರ್ ಪುರಸ್ಕಾರಗಳಾಗಿರ್ಬೋದು, ಜನಮನ್ನಣೆ ಸಿಕ್ತು, ಓಕೆ, ಒಂದು ಗುರುತಿಸುವಿಕೆ ಅನ್ನೋದು ನಾಣಿಗಿನ ಆಗಲಿಲ್ಲ ಆ ಟೈಮಲ್ಲಿ.
ಹೌದೌದೌದು.
ಬಟ್ ಇತ್ತೀಚೆಗೆ ನಿಮಗೊಂದು ಸಿನಿಮಾ ಮಾಡ್ತೀರಿ, ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಸಿನಿಮಾದಲ್ಲಿ ನಿಮಗೆ ನೀವು ಹಿಂದೆನೂ ಹೋಗಲ್ಲ, ಕರೆದು ನಿಮ್ಮನ್ನು ಗೌರವಿಸ್ತಾರೆ.
ಸ್ಟೇಟ್ ಅವಾರ್ಡು, ರಾಜ್ಯ ಪ್ರಶಸ್ತಿ ಬರೋದಕ್ಕೆ ನಮ್ಮ ಕೆಮಿಸ್ಟ್ರಿ ಆಫ್ ಕೈರಪ್ಪ ಡೈರೆಕ್ಟರ್ ನಿರ್ದೇಶಕರು ಕುಮಾರ್ ಅವರು, ಅವರೇ ಮುಖ್ಯ.
ಆ ಸ್ಕ್ರಿಪ್ಟು.
ಒಳ್ಳೆ ಬರಹಗಾರ.
ಹೌದು.
ನಮ್ಮನ ಸ್ನೇಹ ಅವರದು ಚೆನ್ನಾಗಿದೆ, ವೇವ್ ಲೆಂತ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಈ ಸೀನಲ್ಲಿ ನಾವು ಏನು ಹೇಳಬೇಕು ಅಂತ ಬಂದಿದ್ದೀವಿ, ಮನುಷ್ಯನಿಗೆ ಗೊತ್ತಿರೋದೆಲ್ಲ ಒಂದು ಸಿನಿಮಾದಲ್ಲಿ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಎರಡು ಕಾಲವರ ಜೀವನ ಅದು.
ಕರೆಕ್ಟ್.
ಇದು ನೂರು ವರ್ಷದ ಬೆಳೆ,
ನೂರು ವರ್ಷದ ಬೆಳೆ.
ನೂರು ವರ್ಷದ ಬೆಳೆ ಎಲ್ಲ ತೊಗೊಂಡೋಗಿ ಅಲ್ಲಿ ಹಾಕೋಕ್ಕಾಗಲ್ಲ. ಆ ಪಾತ್ರ ಏನು ಕೇಳುತ್ತೆ, ನನಗೆ ಡೈಲಾಗ್ ಕಡಿಮೆ ಆಗೋಯ್ತು ಅಂದರೆ ಪಾತ್ರನೇ ಹೆಂಗಿದ್ದಾಗ ಸುಮ್ಮನೆ ಇರಬೇಕು ನೀವು. ಎಷ್ಟೋ ಜನ ಗಲಾಟೆ ಆಗಿದೆ ಈ ವಿಚಾರಕ್ಕೆ.
ಹ್ಞೂ ನಂದು ಇಷ್ಟೇ ಎಷ್ಟಿದೆ ಅಂತ.
ಏನು ರೀ ಲೈನೇ ಇಲ್ಲ, ಅವ್ರು ಮನೆ ಮನೆ ಬಂದವ್ರಲ್ಲ ಹಂಗೆ ಮಾತಾಡ್ತಾವ್ರೆ ಅಂತ.
ಹ್ಞೂ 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 ಹ್ಞೂ
ಅದು ಯಾಕೆ ಹಂಗೆ ಅನ್ಕೋತೀರಿ ನೀವು? ಬರೀ ಒಂದು ಊನಲ್ಲಿ ಕೊಲೆ ಮಾಡಿಸ್ಬಿಡ್ಬೋದಲ್ಲ.
ಹ್ಞೂ ಹ್ಞೂ
ಏನಪ್ಪ ಇವರಿಗೆ ಮರಣದಂಡನೆ ಹಾಕಣ ಅಂದರೆ ಹಿಂಗಂದ್ರೆ ಬೇಡ ಆಗ್ತದೆ, ಹಿಂಗಂದರೆ ಒಂದೇ ಕಡೆ ಸತ್ಯ ಹೋಗ್ತಾನ ಅವನು.
ಹ್ಞೂ ಹ್ಞೂ ಮುಗೀತು ಅಲ್ವಾ?
ಪದ ಏನಕ್ಕೆ ಬೇಕ್ರಿ?
ಕರೆಕ್ಟ್.
ಭಾವನೆಗೆ ಮಗ್ಗ ಕೊಡಬೇಕಲ್ವ ಜನ. ಪದಗಳು ಏನಕ್ಕೆ ಬೇಕು?
ಹ್ಞೂ ಹ್ಞೂ ಹ್ಞೂ
ಬೇಕಾದ ಕಡೆ ಮಾತಾಡಬೇಕು. ಅದಿದೆ ಕೆಲವ್ರಿಗೆ ಈಗಲೂ ಇದೆ ಅದು. ಹಂಗೆ ಅನಿಸ್ಬೋದೇನೋ ಗೊತ್ತಿಲ್ಲ ನನಗೇನಂದರೆ. ನನಗೆ ಅಲ್ಲೇ ಗುರುಗಳ ಮನೆಯಲ್ಲೇ ಎಲ್ಲ ಆಗ್ಬಿಟ್ಟಿತ್ತು.
ಹ್ಞೂ
ಔಷಧಿ ತೊಗೊಳ್ಳೋರು ಬಂದು ಆಯುರ್ವೇದಕ್ಕೆಲ್ಲ ಐದು ಸಾವಿರ ಖರ್ಚು ಮಾಡಿದೆ, ಹತ್ತು ಸಾವಿರ ಖರ್ಚು ಮಾಡಿದೆ ಗುರುಗಳೇ, ಹಾಸ್ಪಿಟ್ಲಿಗೆ ವಾಸಿ ಆಗಲಿಲ್ಲ, ತಾವು ಇಲ್ಲಿ ಬಂದಮೇಲೆ ನನಗೆ ವಾಸಿ ಆಯಿತು ಅಂತ ಐನೂರು ರೂಪಾಯಿ ಇಟ್ಬಿಟ್ಟು ಹೋಗೋರು.
ಹ್ಞೂ ಗುಣ ಆಯಿತು. ವಾವ್. ಹ್ಞೂ ಹ್ಞೂ
ನಾನು ಒಂದಿನ ಕೇಳಿದೆ, ಗುರುಗಳೇ ಅವ್ರು ಅಷ್ಟೊಂದು ಮಾತಾಡಿದ್ರು, ಮೊನ್ನೆ ಹೋದ ವಾರ ಬಂದಾಗೆಲ್ಲ ಐನೂರು ರೂಪಾಯಿ ಇಟ್ಬಿಟ್ಟು ಹೋಗ್ತಾವ್ರೆ ಅಂತ ಅಂದರೆ ಅಂದ.
ಹ್ಞೂ ಹ್ಞೂ
ಇರಲಿಯಪ್ಪ ಪರವಾಗಿಲ್ಲ. ಬ್ರಹ್ಮಯ್ಯನವ್ರ ಆರಾಧಕರವರು, ಬ್ರಹ್ಮಯ್ಯನವ್ರ ಫೋಟೋ ನೋಡೋದು ವಾಡೇಮಿಟ್ಕಪ್ಪ ಉಂಡಿದೆ, ಅವನೇನಕ್ಕಿರೋದು, ನನಗೆ ಕೊಡಬೇಕಾದೆಲ್ಲ ಕೊಡ್ತಾನೆ ಇಸ್ಕೊಂಡ್ರೆ ಸಾಲಪ್ಪ ಸಾಕಿ ಜನ್ಮ, ಇನ್ನೊಂದು ಜನ್ಮದಾಗ ಬಿಟ್ಟೆ ಅವ್ನು ಸಾಲ ತೀರಿಸ್ಲಾ, ಅವನಾಗ ಅವ್ನು ಕೊಡ್ತಾನಲ್ಲ ಅದು ನಂದು, ಇರಲಿ ಬಿಡು.
ಹ್ಞೂ ಹ್ಞೂ ಕೊಡ್ತಾನೆ. ಹ್ಞೂ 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 ಹ್ಞೂ
ಇದು ಕೇಳಿ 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 ನಮಗೆ ಅನ್ಸಿತ್ತು, ಇಲ್ಲ ಸರ್ ನೀವು ಬೇಕು ನನಗೆ, ನನ್ನ ಹತ್ರ ಅಷ್ಟಿಲ್ಲ, ನೀವು ಬೇಕು ಅನ್ನೋ ಪ್ರೀತಿ ಇದೆಯಲ್ಲ, ಈ ಥರ ಎಷ್ಟೋ ಸಿನಿಮಾಗಳಾಗಿದೆ, ಅದು ಓಕೆ.
ಹ್ಞೂ ಹೌದು.
ಹಂಗೇನಿಲ್ಲ ಆಕಾಶ ತೋರಿಸೋದು, ಇಲ್ಲಿ ಸೂರ್ಯ ಇರ್ತಾನೆ, ಇಲ್ಲಿ ಚಂದ್ರ ಇರ್ತಾನೆ ಅಂತೇಳಿ ಈಗ ಇವಾಗ ನಮಗೆ ಇನ್ನೂ ಮಾತಲ್ಲೇ ಗೊತ್ತಾಗ್ಬಿಡುತ್ತೆ ಇದೇನು ಕ್ವಾಲಿಟಿ ಅಂತ, ಈ ಮನುಷ್ಯನ ಕ್ವಾಲಿಟಿ ಏನು ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಕ್ವಾಲಿಟಿ ಅಂತಲ್ವಾ, ಹ್ಞೂ ಹ್ಞೂ
ಇತ್ತೀಚೆಗೆ ಕೆಲವ್ರನ್ನೆಲ್ಲ ನೋಡಿ ಅವರು ಬೈದು ನಮ್ಮನ್ನು ಸೀನಿಯರ್ಸು, ನೀನು ಏನಾಗಿದೆ, ನೀನು ಮಾತಾಡಲ್ಲ, ಬೇರೆ ಕಡೆ ಎಲ್ಲ ಮಾತಾಡ್ತೀಯ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಸ್ವಲ್ಪ ಜಾಗರೂಕತೆಯಿಂದ ಇದ್ದೀನಿ ಅಂತ ಅನ್ನಿಸ್ತಾ ಇದೆ.
ಈಗ ನಿಮ್ಮ ಹತ್ರ ಬಂದವರು ಹೇಳೋದೊಂದು, ಆಮೇಲೆ ಸೆಟಲ್ ಮಾಡೋದೊಂದು, ಆ ರೀತಿ ಅನುಭವಗಳಾಗಿದೆ ನಿಮಗೆ ಸಾಕಷ್ಟು.
ಬೇಕಾ ಎಲ್ಲ ಕಲಾವಿದ್ರಿಗೂ ಆಗಿರುತ್ತೆ ಸರ್.
ಹ್ಞೂ
ಕೆಲವರು ಮನದ ಆಳದ ಮಾತನ್ನ ಹೇಳ್ಕೊತಾರೆ, ಕೆಲವರು ಯಾವ ಈ ಫೀಲ್ಡಲ್ಲಿ ಮಾಮೂಲಿ ಬಿಡೋನು ಸುಮ್ಮನೆ ಆಗ್ತಾರೆ, ಕೆಲವರು ಅಲ್ಲೇ ತಿದ್ದುತ್ತಾರೆ, ಈ ಥರ ಇರ್ತಾರೆ,
ಸುಮ್ಮನೆ ಆಗ್ತಾರೆ. ಹಾಂ, ಹಾಗಲ್ಲ ಹಿಂಗೆ. ಹ್ಞೂ ಹ್ಞೂ
ಹಂಗೆಲ್ಲ ಇರುತ್ತೆ. ಕೆಲವರು ನಟರು ಜಗಳ ಆಡಲ್ಲ, ಜಾಗ ಬಿಟ್ಬಿಡ್ತಾರೆ.
ಹ್ಞೂ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.